ಪುಸ್ತಕ ಪರಿಚಯ ಮೂವತ್ತ್ನಾಲ್ಕು ಪುಸ್ತಕದ ಹೆಸರು ಕಿರಗೂರಿನ ಗಯಾಳಿಗಳು ಚಲನಚಿತ್ರ ಕಿರಗೂರಿನ ಗಯಾಳಿಗಳು ಲೇಖಕರು ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅಭಿಪ್ರಾಯ ಕವಿತಾ ಭಟ್ ಓದುತ್ತಿರುವವರು ಪ್ರಾಧ್ಯಾಪಕಿ ವಾಸ್ತುಶಿಲ್ಪ ವಿಭಾಗ ಸಿಂಧು ಜಗನ್ನಾಥ್ ಎರಡು ಸಾವಿರದ ಹದಿನೇಳರ ಫಿಲ್ಮ್ ಫೇರ್ ಅವಾರ್ಡ್ಸ್ ಸೌತ್ ಮತ್ತು ಎಸ್ಐಎಮ್ ಸೌತ್ ಇಂಡಿಯಾ ಇಂಟರ್ನ್ಯಾಷನಲ್ ಮೂವಿ ಅವಾರ್ಡ್ಸ್ನಲ್ಲಿ ನೇಮಿಸಲ್ಪಟ್ಟಿದ್ದು ಬೆಸ್ಟ್ ಡಿರೆಕ್ಟರ್ ಬೆಸ್ಟ್ ಆಕ್ಟ್ರೆಸ್ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಮತ್ತು ಬೆಸ್ಟ್ ಸಪೋರ್ಟಿಂಗ್ ಆಕ್ಟ್ರೆಸ್ ವಿಭಾಗಗಳಲ್ಲಿ ನೇಮಿಸಲ್ಪಟ್ಟಿತ್ತು ಬಹುಶಃ ತೇಜಸ್ವಿಯವರ ಯಾವ ಪುಸ್ತಕಗಳನ್ನು ಪರಿಚಯ ಮಾಡಬೇಕಿಲ್ಲ ಅವರ ಪುಸ್ತಕಗಳು ಓದಿನ ಆಸ್ತಿ ಇರುವ ಪ್ರತಿಯೊಬ್ಬ ಓದುಗನಿಗೂ ಚಿರಪರಿಚಿತ ಒಂದು ಒಳ್ಳೆಯ ಕೃತಿ ಓದಿದ ಮೇಲೆ ನಮಗಾದ ಓದಿನ ಸುಖಾನುಭವಕ್ಕಾಗಿ ಒಂದಿಷ್ಟು ಹೇಳಬಹುದಷ್ಟೆ ತೇಜಸ್ವಿಯವರ ಪಾಕಕ್ರಾಂತಿಯನ್ನು ಮತ್ತೊಮ್ಮೆ ಓದದೇ ಇರಲು ಸಾಧ್ಯವೇ ಇಲ್ಲ ಎನ್ನುವಂಥ ಓದುವ ಹೂಕಿಗೆ ಅದು ಸಿಗದೇ ಹೋದ ನಿರಾಶೆಯಲ್ಲಿರುವಾಗಲೇ ಕಿರುಗೂರಿನ ಗಯ್ಯಾಳಿಗಳು ಜೋತುಬಿದ್ದರು ಹಿಂದೊಮ್ಮೆ ಓದಿದ್ದೆನಾದ್ದರಿಂದ ಕತೆಗಳು ಕಣ್ಣ ಮುಂದೆ ಹಾದು ಕಿರುಗೂರಿನ ಕತೆ ಒಂದನ್ನಾದರೂ ಶತಾಯ ಗತಾಯ ಒಂದೇ ಕಂತಿನಲ್ಲಿ ಓದಿ ಮುಗಿಸಬೇಕು ಎಂದುಕೊಂಡಿದ್ದೆ ಒಂದು ಆನೆಗೆ ತನ್ನ ನಿಮಿತ್ತದಲ್ಲಿ ಜರುಗುತ್ತಿರುವ ಊರು ಉಸಾಬರಿಗಳಿಗೆ ತಾನೇಗೆ ಕಾರಣವಾಗುತ್ತಿದ್ದೇನೆ ಎಂಬ ಅರಿವಾದರೂ ಹೇಗಿದ್ದೀತು ಮನುಷ್ಯಪ್ರಾಣಿಗಳ ಸಂಶಯ ಮತ್ತು ಅವಿವೇಕದ ಚರ್ಯ ತಿಳಿದಿದ್ದರೆ ಬಹುಶಃ ಅದು ಕೂಡ ವೈರಾಗ್ಯತಾಳಿ ಕಾಡು ಸೇರುತ್ತಿತ್ತೋ ಏನೋ ಒಟ್ಟಾರೆ ನಿಷ್ಕಾರಣವಾಗಿ ತನ್ನನ್ನೇ ಎಲ್ಲ ಅವಾಂತರಗಳಿಗೆ ಗುರಿಯಾಗಿಸುತ್ತಿರುವವರು ಅವರ ನಡುವೆಯೂ ಗಜಗಾಂಭೀರ್ಯವಾಗಿ ಬದುಕುವ ಕೃಷ್ಣೇಗೌಡರ ಆನೆಯ ಕಥೆಯನ್ನು ಓದಬೇಕು ನಗಬೇಕೋ ಅಳಬೇಕೋ ತಿಳಿಯೋಲ್ಲ ಎನ್ನುವ ಉಕ್ತಿಗೆ ಇಲ್ಲಿ ಸರಿಯಾದ ಅರ್ಥ ಸಿಗುತ್ತದೆ ದೆವ್ವವನ್ನು ಹುಡುಕಲು ಸ್ಮಶಾನಕ್ಕೆ ಹೋಗಿ ತಾವೇ ದೆವ್ವಗಳಾಗಿ ಬಿಟ್ಟಿದ್ದರೇ ಎಂಬ ಸಂಶಯದ ದೆಸೆಯಿಂದ ಕಾಲ್ಕಿತ್ತ ಸ್ನೇಹಿತರು ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುತ್ತಾರೆ ಒಂದಿಷ್ಟು ಭಯವನ್ನು ಮತ್ತೊಂದಿಷ್ಟು ಯೋಚನೆಗಳನ್ನು ನಮ್ಮ ತಲೆಗೆ ತುರುಕುವ ಮಾಯಾಮೃಗ ಕಥೆ ವಿಶಿಷ್ಟವಾಗಿದೆ ಯಾರಿಗೂ ಹೇಳಿಕೊಳ್ಳಲಾಗದ ಬಾಲ್ಯದ ಕೆಲವು ಅನುಭವಗಳು ನಮ್ಮಲ್ಲೂ ಇವೆ ಅವುಗಳನ್ನು ನಮ್ಮ ಅತ್ಯಾಪ್ತರಿಗೂ ಹೇಳಿರುವುದಿಲ್ಲ ಅಂದಿನ ನಮ್ಮ ಪೆದ್ದತನಕ್ಕೆ ನಗೆಪಾಟಲಿನ ಪ್ರಕ್ರಿಯೆ ಬರಬಹುದು ಎಂಬ ಗುಮಾನಿಯ ಹಿಂಜರಿಕೆಗೆ ಕಾರಣ ಆದರಿಲ್ಲಿ ತೇಜಸ್ವಿಯವರು ತಮ್ಮ ರಹಸ್ಯ ವಿಷಯವೊಂದನ್ನು ಓದುಗರ ಮುಂದಿಟ್ಟು ರಂಜಿಸಿದ್ದಾರೆ ಇಲ್ಲಿರುವ ನಾಲ್ಕು ಕತೆಗಳ ಪೈಕಿ ಕಿರುಗೂರಿನ ಗಯ್ಯಾಳಿಗಳೇ ಬಲು ಇಷ್ಟವಾಗುತ್ತದೆ ಬಳಸಿದ ಭಾಷೆ ಹೇಳಬೇಕಿರುವುದನ್ನು ಯಾವ ಮುಜುಗರವೂ ಇಲ್ಲದೆ ಓದುಗನಿಗೆ ಅಶ್ಲೀಲ ಎನಿಸದಂತೆ ಥಟ್ಟನೆ ಹೇಳಿ ನಗೆಗಡಲಲ್ಲಿ ತೇಲಿಸಿಬಿಡುವ ತೇಜಸ್ವಿಯವರ ಭಾಷಾವಿಶಿಷ್ಟ್ಯ ಅದ್ಭುತ ಬಡಪಾಯಿ ಗಂಡಂದಿರು ಮತ್ತು ಗಯ್ಯಾಳಿ ಹೆಂಗಸರ ಈ ಕಥನ ಒಂದು ಹಳ್ಳಿಯ ಜೀವನವನ್ನು ಮತ್ತು ಸಾಮಾಜಿಕ ಚಿತ್ರಣವನ್ನು ಇದಕ್ಕಿಂತಲೂ ಉತ್ತಮವಾಗಿ ಕಟ್ಟಿಕೊಡಲು ಸಾಧ್ಯವಿರಲಿಕ್ಕಿಲ್ಲ ಎನ್ನುವಂತಿದೆ ಕುಡಿತದಿಂದ ಹಾಳಾದ ಗಂಡಂದರಿಗೆ ದುಡಿತದಿಂದ ಗಟ್ಟಿಯಾದ ಹೆಂಗಸರು ಕಲಿಸುವ ಪಾಠಗಳನ್ನು ಓದಿಯೇ ಸವಿಯಬೇಕು ಇಲ್ಲಿರುವ ಹೆಣ್ಣು ಮಕ್ಕಳ ಗಯ್ಯಾಳಿತನದ ವರ್ಣನೆಯೇ ಬಲು ಚಂದ ಒಟ್ಟಾರೆ ತೇಜಸ್ವಿಯವರನ್ನು ಓದುವುದೆಂದರೆ ಒಂದು ಅದ್ಭುತ ಪ್ರಪಂಚದಲ್ಲಿ ಜೀವಿಸುವುದು ಕಿರುಗೂರಿನ ಗಯ್ಯಾಳಿಗಳು ಚಲನಚಿತ್ರ ನೋಡುವುದೊಂದು ಬಾಕಿ ಇದೆ ಧನ್ಯವಾದಗಳು